ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೇವರ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ಈ ವಾಕ್ಯದ ಮೂಲಕ ಯೇಸು ಕ್ರಿಸ್ತರಿಂದ ಜೀವವನ್ನು ಪಡೆಯೋಣ. ನಿತ್ಯ ಜೀವ ನಮಗೆ ಖಂಡಿತವಾಗಿಯೂ ಮನಸ್ಸಿಗೆ ನೆಮ್ಮದಿ, ಸಂತೋಷ ಇವೆಲ್ಲವನ್ನು ನೀಡುವಂಥ ಯೇಸು ನಮ್ಮನ್ನು ಈ ಬೆಳಗ್ಗೆ ಹರಸಲಿ ದೇವರಲ್ಲಿ ಪ್ರಾರ್ಥಿಸೋಣ. ಇವತ್ತಿನ ದೇವರ ವಾಕ್ಯವನ್ನು ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ನಾವು ಆರಿಸಿದ್ದೇವೆ. ಅಧ್ಯಾಯ 6:1 ನಾವು ಧ್ಯಾನಿಸೋಣ. ದೇವರ ವಾಕ್ಯ ಹೇಳುತ್ತೆ, ಹಾಗಾದರೆ ನಾವು ಏನು ಹೇಳೋಣ? ದೈವಾನುಗ್ರಹವು ಹೆಚ್ಚುವಂತೆ ನಾವು ಪಾಪದಲ್ಲೇ ನೆಲೆಗೊಂಡು ಇರೋಣವೇ? ಖಂಡಿತವಾಗಿಯೂ ಕೂಡದು. ಪಾಪದ ಪಾಲಿಗೆ ಸತ್ತಿರುವ ನಾವು ಅದರಲ್ಲೇ ಜೀವಿಸುವುದು ಹೇಗೆ ತಾನೇ ಸಾಧ್ಯ? ಕ್ರಿಸ್ತ ಯೇಸುವಿನವರಾಗಲು ದೀಕ್ಷಾ ಸ್ನಾನವನ್ನು ಹೊಂದಿರುವ ನಾವು ಅವರ ಮರಣದಲ್ಲಿ ಪಾಲುದಾರರಾಗಲು ದೀಕ್ಷಾ ಸ್ನಾನ ಪಡೆದೆವು ಎಂಬುದು ನಿಮಗೆ ತಿಳಿಯದೆ? ಹೀಗಿರಲಾಗಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡಾಗ ಅವರ ಮರಣದಲ್ಲಿ ಪಾಲುದಾರರಾದ ನಮಗೆ ಅವರೊಡನೆ ಸಮಾಧಿಯೂ ಆಯಿತು.
ಆದುದರಿಂದ ತಂದೆಯ ಮಹಿಮಾಶಕ್ತಿಯಿಂದ ಕ್ರಿಸ್ತ ಯೇಸು ಮರಣದಿಂದ ಪುನರುತ್ಥಾನ ಹೊಂದಿದಂತೆಯೇ ನಾವು ಸಹ ಹೊಸ ಜೀವವನ್ನು ಹೊಂದಿ ಬಾಳುತ್ತೇವೆ. ಸಹೋದರ ಸಹೋದರರೇ, ಮೊದಲನೇ ಭಾಗದಲ್ಲಿ ಈ ವಾಕ್ಯಗಳನ್ನು ಧ್ಯಾನಿಸೋಣ. ನಾವು ಎಲ್ಲರೂ ದೇವರ ಮಕ್ಕಳು. ದೇವರಿಂದ ಸೃಷ್ಟಿಸಲ್ಪಟ್ಟ ನಾವು ದೇವರಿಂದ ಜೀವವನ್ನು ಪಡೆದಿದ್ದೇವೆ. ಆದಿಕಾಂಡದಲ್ಲಿ ನಾವು ಓದುತ್ತೇವೆ, ದೇವರು ಲೋಕವನ್ನು ಸೃಷ್ಟಿಸಿದರು, ಮನುಷ್ಯನನ್ನು ಸೃಷ್ಟಿಸಿದರು. ದೇವರಿಂದ ಎಲ್ಲ ವಿಶ್ವವು ಜೀವವನ್ನು ಪಡೆಯಿತು. ಮನುಷ್ಯನು ದೇವರಿಂದ ಜೀವವನ್ನು ಪಡೆದನು. ಆದರೆ ಮುಂದೆ ಏನಾಯಿತು? ನಾವೆಲ್ಲರೂ ತಿಳಿದಿರುವಂತೆಯೇ ಸಹೋದರ ಸಹೋದರಿಯರೇ, ಮಾನವನ ಅವಿಧೇಯತೆಯು ಪಾಪಕ್ಕೆ ಕಾರಣವಾಯಿತು. ಆದಿ ಮಾನವನ ಅವಿಧೇಯತೆಯು ಪಾಪಕ್ಕೆ ಕಾರಣವಾಯಿತು. ಆತನ ಅವಿಧೇಯತೆಯ ಫಲ ಮರಣವಾಯಿತು. ಹೀಗೆ ಮನುಷ್ಯನು ದೇವರಿಂದ ಸೃಷ್ಟಿಸಲ್ಪಟ್ಟವನು ತಾನು ಮಾಡಿದ ಪಾಪಕ್ಕಾಗಿ ಮರಣ ಎಂಬ ಶಾಪವನ್ನು ಪಡೆದನು. ಇದು ಮನುಷ್ಯನು ಕೇಳಿ ಪಡ್ಕೊಂಡಂಥ ಒಂದು ರೀತಿಯ ಶಾಪ. ದೇವರ ಇಚ್ಛೆ ಮನುಷ್ಯನು ತನ್ನ ಮಕ್ಕಳಾಗಿ ಮನುಷ್ಯನು ಜೀವಿಸಬೇಕು. ಆದರೆ ಮನುಷ್ಯ ಆ ದೇವರ ಪ್ರೀತಿಯನ್ನು ಸರಿಯಾಗಿ ಅರಿಯದೆ, ಅದನ್ನು ಲೆಕ್ಕಿಸದೆ ಸೈತಾನನ ಪ್ರಲೋಭನೆಗೆ ಒಳಪಟ್ಟು ತಾನು ದೇವರಿಗೆ ನೀಡಿದಂಥ ವಾಗ್ದಾನವನ್ನು ಮರೆತು ಪಾಪವನ್ನು ಮಾಡಿ ದೇವರಿಂದ ದೂರವಾದನು. ಎದೆನ್ ತೋಟದಿಂದ ಹೊರಗೆ ತಳ್ಳಲ್ಪಟ್ಟನು. ಅದರ ಫಲ ಅವನಿಗೆ ಸಿಕ್ಕಿದ್ದು ಮರಣ. ಸಹೋದರ ಸಹೋದರರೇ, ನೋಡಿ, ದೇವರು ಮನುಷ್ಯನಲ್ಲಿ ಎಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ರು. ಆದರೆ ಮನುಷ್ಯನು ಅದಕ್ಕೆ ತದ್ವಿರುದ್ಧವಾಗಿ ನಡೆದು ಎಲ್ಲವನ್ನ ಕಳಕೊಂಡನು. ಇದು ಆದಿಕಾಂಡದಲ್ಲಿ ನಾವು ನೋಡಿದಂಥ ಅಥವಾ ಓದಿದಂಥ ಒಂದು ಈ ಭಾಗ. ಯಾವ ರೀತಿಯಲ್ಲಿ ಮನುಷ್ಯ ಪಾಪದಿಂದ ದೇವರ ಆ ಸಾನ್ನಿಧ್ಯವನ್ನು ಕಳೆದುಕೊಳ್ಳುತ್ತಾನೆ. ಪಾಪದ ಫಲವಾಗಿ ಮರಣವನ್ನು ಆತನು ಪಡೆಯುತ್ತಾನೆ ಎಂಬುದು. ಆದರೆ ರೋಮನರಿಗೆ ಬರೆದ ಪತ್ರದಲ್ಲಿ ಸಂತ ಪೌಲರು ಒಂದು ಹೊಸ ಅಧ್ಯಾಯವನ್ನು ತೆರೆಯುತ್ತಾರೆ. ಇಷ್ಟರವರೆಗೆ ಮನುಷ್ಯನ ಜೀವನದಲ್ಲಿ ಅಧಿಕಾರವನ್ನು ನಡೆಸುವಂತಹ ಈ ಮರಣ, ಈ ಮರಣದ ಮೇಲೆ ಜಯಿಸಲು ಈ ಲೋಕಕ್ಕೆ ಬಂದವರು ಯೇಸು ಕ್ರಿಸ್ತರು. ಮನುಷ್ಯನು ಪಾಪಗಳಿಂದ ಬಿಡುಗಡೆ ಪಡೆಯುವುದಕ್ಕೋಸ್ಕರ, ಮನುಷ್ಯನಿಗೆ ಜೀವವನ್ನು ನೀಡುವುದಕ್ಕೋಸ್ಕರ ಮನುಷ್ಯನ ರೂಪವನ್ನು ಪಡೆದು ಈ ಲೋಕಕ್ಕೆ ಬಂದರು. ಅದೇ ಸಂತ ಯೋಹಾನರ ಶುಭ ಸಂದೇಶದಲ್ಲಿ ನಾವು ಓದುತ್ತೇವೆ. 3ನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳುತ್ತದೆ. ದೇವರು ಮನುಷ್ಯನನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ, ಅಧ್ಯಾಯ 3 ವಾಕ್ಯ 16, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಲೋಕಕ್ಕಾಗಿ ಧಾರೆ ಎರೆದರು. ಆತನಲ್ಲಿ ವಿಶ್ವಾಸವಿಟ್ಟ ಎಲ್ಲರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ಅವರ ಉದ್ದೇಶ. ಸ್ಪಷ್ಟ, ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕು, ಯಾರೂ ನಾಶವಾಗಬಾರದು, ಯಾರೂ ಈ ಲೋಕದಲ್ಲಿ ಮರಣಕ್ಕೆ ಬಲಿ ಆಗಬಾರದು. ದೈಹಿಕವಾಗಿ ನಾವು ಸಾಯಬಹುದು, ಆಧ್ಯಾತ್ಮಿಕವಾಗಿ ಅಲ್ಲ. ಈ ನಮ್ಮ ಆತ್ಮ ದೇವರಲ್ಲಿ ಒಂದು ದಿನ ಒಂದಾಗಬೇಕು. ಇದು ದೇವರ ಇಚ್ಛೆ. ಇದೇ ಯೇಸು ಕ್ರಿಸ್ತರು ಇಲ್ಲಿ ಹೇಳ್ತಾರೆ. ಅದೇ ಸಂತ ಪೌಲರು ಅಂತ ಹೇಳ್ತಾರೆ, ದೇವರ ಪ್ರೀತಿ ಎಂಬುದು ಆ ರೀತಿಯಲ್ಲಿದೆ. ಪ್ರತಿಯೊಬ್ಬ ಮನುಷ್ಯನು ನಾವು ದೇವರ ಮಕ್ಕಳು. ಈ ದೇವರ ಮಕ್ಕಳಾಗಿರುವ ನಮಗೆ ಯೇಸು ಕ್ರಿಸ್ತರು ನಮ್ಮೆಲ್ಲರನ್ನ ಆ ದೇವರ ಮಕ್ಕಳಾಗಿ ದೇವರಲ್ಲಿ ಒಂದಾಗಿಸ್ತಾರೆ. ಯೋಹಾನನ ಮೊದಲನೇ ಪತ್ರದಲ್ಲಿ ನಾವು ನೋಡ್ತೇವೆ, 3ನೇ ಅಧ್ಯಾಯದಲ್ಲಿ, ನಿಜವಾಗಿ ನಾವು ದೇವರ ಮಕ್ಕಳು ಅಂತ ಅವ್ರು ಹೇಳ್ತಾರೆ. ನಿಜವಾಗಿ ನಾವು ದೇವರ ಮಕ್ಕಳು, ಯೇಸು ಕ್ರಿಸ್ತನಲ್ಲಿ ನಾವು ಜನ್ಮ ಪಡೆದಿದ್ದೇವೆ. ಅಂದರೆ ಯಾವಾಗ ನಾವು ನಮ್ಮ ಜ್ಞಾನಸ್ನಾನದ ಮೂಲಕ ದೈವ ಜೀವವನ್ನು ಪಡೆದಿದ್ದೇವೆ, ಆಗ ದೇವರ ಮಕ್ಕಳಾಗಿ ನಾವು ಹುಟ್ಟಿಕೊಂಡಿದ್ದೇವೆ. ದೇವರ ಮಕ್ಕಳಾದ ನಾವು ಕೇವಲ ಈ ಮಕ್ಕಳೆಂಬ ಕೇವಲ ಒಂದು ಸಂಕೇತ ಮಾತ್ರವಲ್ಲ, ಆದರೆ ನಿಜವಾಗಿಯೂ ಜೀವನದಲ್ಲಿ ದೇವರ ಮಕ್ಕಳಾಗಿ ನಾವು ಜೀವಿಸುವಾಗ ನಾವು ಆತನಲ್ಲಿ ಒಂದು ದಿನ ಸ್ವರ್ಗೀಯ ಜೀವನದಲ್ಲಿ ಒಂದಾಗುತ್ತೇವೆ. ಇದೇ ನಿತ್ಯ ಜೀವವನ್ನು ಪಡೆಯುವುದು. ಆದ್ದರಿಂದ ಸಹೋದರ ಸಹೋದರರೇ, ಸಂತ ಪೌಲರು ಹೇಳುವುದಿಷ್ಟೇ ಇಲ್ಲಿ, ನಾವು ಯಾರದು ಪ್ರತಿಯೊಬ್ಬರು ದೇವರ ಮಕ್ಕಳಾದವರು ಈ ಲೋಕದಲ್ಲಿ ಪಾಪದಲ್ಲಿ ಇರಬಾರದು. ದೇವರ ಮಕ್ಕಳಾದ ನಾವು ದೇವರೊಡನೆ ಇರಬೇಕು, ಅವರ ರಾಜ್ಯದಲ್ಲಿ ಇರಬೇಕು, ಅವರ ರೂಪದಲ್ಲಿ ಇರಬೇಕು, ಅವರ ವಾಕ್ಯದಂತೆ ನಡೆಯಬೇಕು, ಅವರ ಮಕ್ಕಳಾಗಿ ನಡೆಯಬೇಕು. ನಮ್ಮ ನಡೆ ನುಡಿಗಳು ಎಲ್ಲವೂ ಆ ದೇವರ ಮಕ್ಕಳ ಆ ವ್ಯಕ್ತಿತ್ವಕ್ಕೆ ಹೊಂದಿಕೊಳ್ಬೇಕು. ಇದೆಲ್ಲ ಇದೆ ಸಂತ ಪೌಲರು ಹೇಳ್ತಾರೆ. ಹಾಗಿರುವಾಗ ದೇವರ ಮಕ್ಕಳಾದ ನಾವು ಈ ಲೋಕದಲ್ಲಿ ಪಾಪಕ್ಕೆ ಒಳಗಾಗಿ ಜೀವಿಸುವುದು ಹೇಗೆ ಸಾಧ್ಯ? ಪಾಪದಿಂದ ಬಿಡುಗಡೆ ಮಾಡಲ್ಪಟ್ಟವರು ನಾವು. ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದು ನಮ್ಮನ್ನು ಪಾಪದಿಂದ ಬಿಡುಗಡೆ ನೀಡುವುದಕ್ಕೋಸ್ಕರ ಶಿಲುಬೆಯಲ್ಲಿ ಮರಣ ಹೊಂದಿ ನಮ್ಮನ್ನೆಲ್ಲರನ್ನ ಬಿಡುಗಡೆಗೊಳಿಸಿದ್ದಾರೆ. ಆದ್ದರಿಂದ ನಾವು ದೇವರ ಮಕ್ಕಳು, ಪಾಪದಿಂದ ಬಿಡುಗಡೆ ಹೊಂದಿದವರು, ಶೈತಾನನ ಆಡಳಿತಕ್ಕೆ ಒಳಪಟ್ಟವರಲ್ಲ, ಶೈತಾನನ ಮಕ್ಕಳಲ್ಲ ನಾವು, ದೇವರ ಮಕ್ಕಳು. ಹಾಗಾದರೆ ಪಾಪದಲ್ಲಿ ಜೀವಿಸುವುದೆಂದರೆ ಇದು ದೇವರ ಮಕ್ಕಳು ಎಂಬ ಚಿಂತನೆಗೆ ವಿರುದ್ಧವಾಗಿರುತ್ತದೆ. ಯಾಕೆಂದರೆ ಪಾಪ ಮಾಡುವವರು, ಪಾಪದಲ್ಲಿ ಜೀವಿಸುವವರು, ಪಾಪದಲ್ಲಿ ತೊಳಲಾಡುವವರು ಅವರು ದೇವರ ಮಕ್ಕಳಲ್ಲ, ಅವರು ಶೈತಾನನ ಮಕ್ಕಳು. ಪಾಪ ಶೈತಾನನಿಂದ ಬಂದಿದೆ. ಪಾಪದ ತಂದೆಯೇ ಶೈತಾನ. ಹೀಗಿರುವಾಗ ಪಾಪದಲ್ಲಿ ಜೀವಿಸುವವರು ನಾವು ದೇವರ ಮಕ್ಕಳಲ್ಲ, ನಾವೆಲ್ಲರೂ ಶೈತಾನನ ಮಕ್ಕಳು. ಸಹೋದರ ಸಹೋದರರೇ, ಚೆನ್ನಾಗಿ ನಾವು ಧ್ಯಾನಿಸೋಣ, ನಮ್ಮ ಜೀವನ ಯಾವ ರೀತಿ ಇದೆ. ಸಂತ ಪೌಲರು ಹೇಳುವ ಹಾಗೆ ನಾವು ಒಂದು ವೇಳೆ ಈ ಲೌಕಿಕ ಜೀವನದಲ್ಲಿ ಪಾಪದ ಬಂಧನದಲ್ಲಿದ್ದೇವೆ, ಈ ನಮ್ಮ ದೇಹದ ಈ ಮೋಹಕ್ಕೆ ಒಳಪಟ್ಟು ಅದೆಷ್ಟೋ ಪಾಪಗಳನ್ನು ನಾವು ಮಾಡುತ್ತೇವೆ, ಕ್ರೋಧ ಮತ್ಸರದಲ್ಲಿ ಜೀವಿಸುತ್ತೇವೆ, ಅನ್ಯಾಯದ ಬದುಕನ್ನು ಬದುಕುತ್ತಿದ್ದೇವೆ, ಇತರರಿಗೆ ಮೋಸ ಮಾಡುತ್ತೇವೆ, ಇತರರನ್ನು ದಂಡಿಸುತ್ತೇವೆ, ಇತರರನ್ನು ದ್ವೇಷಿಸುತ್ತೇವೆ, ಸುಳ್ಳಾಡುತ್ತೇವೆ, ಕೆಟ್ಟ ಜೀವನವನ್ನು ನಾವು ನಡೆಸುತ್ತೇವೆ. ದೇಹದ ನಾವು ಈ ಮೋಹಕ್ಕೆ ಒಳಪಟ್ಟು ಕೆಟ್ಟ ಪಾಪಗಳನ್ನು ನಾವು ದೇಹದಲ್ಲಿ ಮಾಡುತ್ತೇವೆ. ಇದೆಲ್ಲವೂ ಪಾಪಿ ಜೀವನದ ಸಂಕೇತಗಳು. ನಾವು ದೇವರ ಮಕ್ಕಳಾದರೆ ಇಂತಹ ಬದುಕು ಸಾಧ್ಯವಿಲ್ಲ, ಇಂತಹ ಬದುಕು ಸಾಧ್ಯವಿಲ್ಲ. ಆದುದರಿಂದ ಸಂತ ಪೌಲರು ಹೇಳುತ್ತಾರೆ, ದೇವರ ಮಕ್ಕಳಾದ ನಾವು ಪಾಪದಲ್ಲಿ ಹೇಗೆ ಜೀವಿಸುವುದು, ಅದರಲ್ಲಿ ಹೇಗೆ ತೊಳಲಾಡುವುದು? ನಾವು ಪಾಪದಿಂದ ಬಿಡುಗಡೆ ಹೊಂದಬೇಕಲ್ಲವೇ? ಅದರಿಂದ ಹೊರಗೆ ಬರಬೇಕಲ್ಲವೇ? ಇಂತಹ ಜ್ಞಾನ ನಮಗೆ ಪವಿತ್ರಾತ್ಮ ಕೊಟ್ಟಿದೆ ಅಲ್ಲವೇ? ಇಂತಹ ಜ್ಞಾನ ನಮಗೆ ದೇವರು ಕೊಟ್ಟಿದ್ದಾರಲ್ವೇ? ಅದಕ್ಕೆ ಬೇಕಾದ ಶಕ್ತಿಯನ್ನು ದೇವರು ಕೊಟ್ಟಿದ್ದಾರಲ್ವೇ? ಸಹೋದರ ಸಹೋದರರೇ, ಬಲಿಪೂಜೆಗೆ ನಾವು ಹೋಗುತ್ತೇವೆ, ದೇವರ ವಾಕ್ಯವನ್ನು ಕೇಳ್ತೇವೆ, ಯೇಸು ಕ್ರಿಸ್ತರ ಶರೀರವನ್ನು ನಾವು ಸೇವಿಸ್ತೇವೆ. ಅದೆಷ್ಟು ನಾವು ಈ ಪ್ರತ್ಯೇಕವಾಗಿ ಧಾರ್ಮಿಕ ವಿಧಿಗಳಲ್ಲಿ ಪಾಲ್ಗೊಳ್ಳುತ್ತೇವೆ. ಇಷ್ಟೆಲ್ಲವೂ ಮಾಡುವಾಗ ನಾವು ದೇವರ ಮಕ್ಕಳಾಗಿ ಜೀವಿಸಬೇಕಾದವರು ನಾವು ಪಾಪದಲ್ಲಿ ಹೇಗೆ ಜೀವಿಸುವುದು? ಪಾಪದಲ್ಲಿ ಹೇಗೆ ಜೀವಿಸುವುದು? ಸಂಸ್ಕಾರಗಳು ನಮಗೆ ಸಿಗುತ್ತವೆ. ಈ ಸಂಸ್ಕಾರದ ಮೂಲಕ ದೇವರ ಶಕ್ತಿಯನ್ನು ನಾವು ಪಡೆಯುತ್ತೇವೆ. ಹೀಗಿರುವಾಗ ನಾವು ಪಾಪದಲ್ಲಿ ಹೇಗೆ ಬದುಕಲಿಕ್ಕೆ ಸಾಧ್ಯ? ಇದರ ಬಗ್ಗೆ ಯೋಚಿಸಬೇಕು, ನಾವು ಗಂಭೀರವಾಗಿ ಯೋಚಿಸಬೇಕು. ಇವತ್ತು ದೇವರ ವಾಕ್ಯ ನಮಗೊಂದು ಸವಾಲನ್ನು ಒಡ್ಡುತ್ತದೆ. ನಮ್ಮ ಪ್ರತಿಯೊಬ್ಬರಿಗೂ ನಮ್ಮ ಜೀವನದ ಅವಲೋಕನ ಮಾಡಿಕೊಳ್ಬೇಕು. ನಾವು ಈ ಲೋಕದಲ್ಲಿ ಎಂಥ ಜೀವನವನ್ನು ನಡೆಸ್ತಿದ್ದೇವೆ ನಾವು? ನಾವು ಎಷ್ಟು ಜನ ಪಾಪದಲ್ಲಿದ್ದೇವೆ ಇವತ್ತು? ನಾವೆಲ್ಲರೂ ಒಳ್ಳೆಯವರಂತ ಅನಿಸಿಕೊಂಡು ನಾವು ಹೊರಗೆ ಲೋಕಕ್ಕೆ ತೋರಿಸಿಕೊಂಡ್ರೆ ಪ್ರಯೋಜನ ಇಲ್ಲ. ಕಪಟ ಜೀವನ ಏನು ಪ್ರಯೋಜನ ಇಲ್ಲ. ನಾವು ಕಪಟ ಜೀವನ ಇದು ದೇವರಿಗೆ ಸರಿ ಕಾಣಲ್ಲ. ಯಾಕೆಂದರೆ ದೇವರು ಎಲ್ಲವನ್ನು ಬಲ್ಲವರು. ಆ ದೇವರು ನಮಗೆ ಮೋಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸಂತ ಪೌಲರು ಹೇಳ್ತಾರೆ, ಪಾಪದಿಂದ ಬಿಡುಗಡೆ ಹೊಂದಿರಿ, ಪಾಪದಲ್ಲಿ ತೊಳಲಾಡಬೇಡಿ. ನಾವು ಪಾಪದಲ್ಲಿ ನೆಲೆಗೊಂಡು ಇರಲಿಕ್ಕೆ ಸಾಧ್ಯವಿಲ್ಲ, ಖಂಡಿತವಾಗಿ ಕೂಡದು ಅಂತ ಹೇಳ್ತಾರೆ ಅವರು. ಪಾಪದ ಪಾಲಿಗೆ ಸತ್ತಿರುವ ನಾವು ಅದರಲ್ಲೇ ಜೀವಿಸಲಿಕ್ಕೆ ಹೇಗೆ ಸಾಧ್ಯ? ನಾವು ಪವಿತ್ರ ಸ್ನಾನದ ಮೂಲಕ, ಪಾಪಕ್ಕೆ ಸತ್ತಿದ್ದೇವೆ. ನಮಗೆಲ್ಲರಿಗೂ ಜ್ಞಾನ ಸ್ನಾನ ನೀಡಲಾಗಿದೆ. ಆ ಗಳಿಗೆಯಲ್ಲಿ ನಾವು ಪಾಪಕ್ಕೆ ಸತ್ತಿದ್ದೇವೆ. ಸತ್ತವರು ನಾವು ಅಲ್ಲೇ ನಾವು ಇರಲಿಕ್ಕೆ ಸಾಧ್ಯ ಹೇಗೆ? ಅದರಿಂದ ಹೊರಬರಬೇಕು ತಾನೇ. ಕ್ರಿಸ್ತ ಯೇಸುವಿನವರಾಗಲು ದೀಕ್ಷಾ ಸ್ನಾನ ಹೊಂದಿರುವ ನಾವು ಅವರ ಮರಣದಲ್ಲಿ ಪಾಲುದಾರರಾಗಲು ದೀಕ್ಷಾ ಸ್ನಾನ ಪಡೆದೆವು ಎಂಬುದು ತಿಳಿಯದೆ. ಸಹೋದರ ಸಹೋದರರೇ, ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಮರಣ ಹೊಂದಿದರು. ಆ ಮರಣ ಏನು ಸಂಕೇತ? ಅವರು ದೇಹಕ್ಕೆ ಮರಣ ಹೊಂದಿದರು, ಆದರೆ ಇದರ ಮೇಲೆ ಅವರು ದೇಹದ ಮೇಲೆ ಜಯಿಸಿದರು, ಅವರು ಪುನರುತ್ಥಾನಗೊಂಡರು. ಅಂದರೆ ನಾವು ಈ ಲೋಕದಲ್ಲಿ ಪಾಪಕ್ಕೆ ಒಳಪಟ್ಟವರು, ನಾವು ಪಾಪಕ್ಕೆ ಸಾಯುವುದು. ಯೇಸು ಕ್ರಿಸ್ತರನ್ನು ಪ್ರೀತಿಸುವುದೆಂದರೆ, ದೇವರ ವಾಕ್ಯದಂತೆ ನಡೆದುಕೊಳ್ಳುವುದೆಂದರೆ, ಸಂಸ್ಕಾರಿತ ಜೀವನವನ್ನು ನಡೆಸುವುದೆಂದರೆ, ಪವಿತ್ರಾತ್ಮನ ಪ್ರೇರಣೆಯಂತೆ ನಡೆಯುವುದಾದರೆ ನಾವೆಲ್ಲರೂ ಈ ಪಾಪಗಳಿಗೆ ಸಾಯಬೇಕು. ಪಾಪದ ಎಲ್ಲ ರೀತಿಯ ಆ ಒಂದು ನಮಗೆ ಸೆಳೆತಗಳಿಗೆ ನಾವು ಸಾಯಬೇಕು. ಪಾಪ ನಮ್ಮ ಜೀವನದಲ್ಲಿ ಇರಬಾರದು. ಬಿಡುಗಡೆ ಹೊಂದಿದ ಆಗಬೇಕು ನಾವು. ಆದ್ದರಿಂದ ನಾವು ಪಾಪಿಗಳಾಗಲಿಕ್ಕೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಿಮಗೆ ದೀಕ್ಷಾ ಸ್ನಾನ ಕೊಡಲಾಗಿದೆ. ದೀಕ್ಷಾ ಸ್ನಾನದ ಮೂಲಕ ದೇವರ ಆತ್ಮವನ್ನು ಕೊಡಲಾಗಿದೆ, ದೇವರ ಶಕ್ತಿಯನ್ನು ಕೊಡಲಾಗಿದೆ. ಆದ್ದರಿಂದ ನಾವು ಅದರಿಂದ ಹೊರಗೆ ಬರಬೇಕು. ಇದು ನಮಗೆ ತಿಳಿಯಬೇಕು. ಈಗ ಅದಕ್ಕೆ ಸಂತ ಪೌಲರು ಮುಂದೆ ಹೇಳ್ತಾರೆ, ಹೀಗಿರಲಾಗಿ ದೀಕ್ಷಾ ಸ್ನಾನ ಮಾಡಿಕೊಂಡಾಗ ಅವರ ಮರಣದಲ್ಲಿ ಪಾಲುದಾರರು ನಮಗೆ ಅವರೊಡನೆ ಸಮಾಧಿಯಾಯಿತು. ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಮರಣ ಹೊಂದಿದರು, ಸಮಾಧಿಯಡಿ ಇಡಲ್ಪಟ್ಟರು. ಸಹೋದರ ಸಹೋದರರೇ, ಯಾವಾಗ ನಾವು ಈ ಲೋಕದಲ್ಲಿ ಜ್ಞಾನಸ್ನಾನ ತಗೊಂಡಿದ್ದೇವೆ, ನಾವು ಸಮಾಧಿಯಲ್ಲಿ ಇಡಲ್ಪಟ್ಟಿದ್ದೇವೆ. ನಮ್ಮ ದೇಹದ ಅಥವಾ ಈ ಆದಿ ಮಾನವನ ಯಾವ ಅವರಿಂದ ಪಾಪಕ್ಕೆ ಒಳಗಾದ ನಾವು ಪಾಪಕ್ಕೆ ಸತ್ತಿದ್ದೇವೆ, ಸಮಾಧಿಯಲ್ಲಿ ಇಡಲ್ಪಟ್ಟಿದ್ದೇವೆ. ಆದರೆ ನಮ್ಮ ಜೀವನ ಅಲ್ಲಿ ಕೊನೆಗೊಳ್ಳುವುದಿಲ್ಲ. ಪಾಪಕ್ಕೆ ಸತ್ತವರನ್ನು ಯೇಸು ಕ್ರಿಸ್ತರಲ್ಲಿ ಪುನರುತ್ಥಾನ ಹೊಂದುತ್ತೇವೆ. ಹೊಸ ಜೀವನಕ್ಕೆ ನಾವು ಕಾಲಿಡುತ್ತೇವೆ. ಹೊಸತನ ನಮ್ಮಲ್ಲಿ ಖಂಡಿತವಾಗಿ ಇರುತ್ತೆ. ಆದ್ದರಿಂದ ಹೊಸ ಜೀವನವನ್ನು ನಾವು ಆರಂಭಿಸಬೇಕು, ಪುನರುತ್ಥಾನದ ಜೀವನ. ಸಹೋದರ ಸಹೋದರಿಯರೇ, ಇದೇ ಕ್ರೈಸ್ತ ಜೀವನ.
ಯೇಸು ಕ್ರಿಸ್ತರನ್ನು ಹಿಂಬಾಲಿಸುವುದೆಂದರೆ ಅದೇ. ಅದಕ್ಕೆ ಯೇಸು ಹೇಳ್ತಾರೆ, ನೀವು ನನ್ನನ್ನು ಹಿಂಬಾಲಿಸುವುದಾದರೆ ಎಲ್ಲವನ್ನು ಬಿಟ್ಟು ಬನ್ನಿ, ತ್ಯಾಗ ಮಾಡದೆ ನನ್ನನ್ನು ಹಿಂಬಾಲಿಸಲಿಕ್ಕೆ ಸಾಧ್ಯವಿಲ್ಲ. ಪಾಪವನ್ನು ಹೃದಯದಲ್ಲಿ ಇಟ್ಟುಕೊಂಡು ನೀವು ನನ್ನನ್ನು ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ಈ ಲೋಕದ ಆಶೆಗೆ ಒಳಪಟ್ಟವರು ನೀವು, ಲೌಕಿಕ ವಸ್ತುಗಳಿಗೆ ನೀವು ಈ ಎಲ್ಲ ರೀತಿಯಲ್ಲಿ ಗುಲಾಮರಾದವರು ನೀವು ನನಗಾಗಿ, ನನ್ನ ಪ್ರೀತಿಗಾಗಿ ಬದುಕಲಿಕ್ಕೆ ಸಾಧ್ಯವಿಲ್ಲ. ಆದುದರಿಂದ ಅದನ್ನು ಬಿಟ್ಟು ತ್ಯಾಗ ಮಾಡಿ ನನ್ನನ್ನು ಪ್ರೀತಿಸುವವರಾಗಬೇಕು. ಆದ್ದರಿಂದ ಇದೇ ದೇವರ ವಾಕ್ಯ ಹೇಳುತ್ತೆ ನಮಗೆ. ಇವತ್ತು ಈ ದೇವರ ವಾಕ್ಯದ ಮೂಲಕ ಯೇಸು ಕ್ರಿಸ್ತರು ಹೇಳ್ತಾರೆ, ಸ್ಪಷ್ಟವಾಗಿ ಹೇಳ್ತಾರೆ, ನೀವು ಪಾಪಕ್ಕೆ ಸತ್ತಿದ್ದೀರಾ, ಆದ್ದರಿಂದ ಎಲ್ಲ ನಿಮ್ಮ ಕೆಟ್ಟ ಯೋಚನೆಗಳನ್ನು ಬಿಟ್ಟು ಬಿಡಿ, ಎಲ್ಲ ನಿಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ಬಿಡಿ, ಎಲ್ಲ ನಿಮ್ಮಲ್ಲಿರುವ ಕೆಟ್ಟ ಆಸೆಗಳನ್ನು ಬಿಟ್ಟು ಬಿಡಿ, ಎಲ್ಲ ರೀತಿಯ ನಿಮ್ಮಲ್ಲಿ ಇರುವ ಕೆಟ್ಟತನದ ಎಲ್ಲ ರೀತಿಯ ಆ ಗುಣಗಳ ಬಿಟ್ಟು ಬಿಡಿ, ತ್ಯಾಗ ಮಾಡಿ, ಸ್ವಚ್ಛರಾಗಬೇಕು. ನೀವು ನನಗಾಗಿ ಬದುಕಬೇಕಾದವರು, ನೀವು ಹೊಸತನದ ಜೀವನ ನಡೆಸಬೇಕಾದವರು ನಾವು. ಆದ್ದರಿಂದ ಯೇಸುವನ್ನು ಪ್ರೀತಿಸೋಣ, ಪಾಪಕ್ಕೆ ನಾವು ವಿಮುಖರಾಗೋಣ, ದೇವರಿಗೆ ಅಭಿಮುಖರಾಗೋಣ. ಇದೇ ಇವತ್ತು ದೇವರ ವಾಕ್ಯದ ಕರೆ. ಮುಂದೆ ಸಂತ ಪೌಲರು ಹೇಳ್ತಾರೆ, ಅವರು ಮರಣ ಹೊಂದಿದಂತೆ ನಾವು ಅವರೊಂದಿಗೆ ಐಕ್ಯವಾಗಿ ಮರಣವನ್ನು ಹೊಂದುತ್ತೇವೆ. ಜ್ಞಾನ ಸ್ನಾನದ ಮೂಲಕ ಅಥವಾ ದೀಕ್ಷಾ ಸ್ನಾನದ ಮೂಲಕ ಏನು ಯೇಸು ತನ್ನ ಜೀವನದಲ್ಲಿ ಮಾಡಿದರೆ ಎಲ್ಲವರು ಅದರಲ್ಲಿ ನಾವು ಪಾಲ್ಗೊಳ್ಳುತ್ತೇವೆ. ನಾವು ಈ ಲೋಕದಲ್ಲಿ ಆ ಶೈತಾನನ್ನು ಬಿಟ್ಟು ದೇಹದ ಆಶೆಗಳನ್ನು ತ್ಯಾಗ ಮಾಡಿ ಯೇಸು ಕ್ರಿಸ್ತರಿಗೋಸ್ಕರ ಜೀವಿಸಿದಾಗ ನಾವು ಅವರಿಗೋಸ್ಕರ ದೇಹದಲ್ಲಿ ಮರಣ ಹೊಂದುತ್ತೇವೆ, ಆದರೆ ಯೇಸುವಿನಲ್ಲಿ ಪುನರುತ್ಥಾನ ಪಡೆಯುತ್ತೇವೆ. ಅಂತೆ ಅವರು ಪುನರುತ್ಥಾನ ಆದಂತೆ ನಾವು ಅವರೊಡನೆ ಐಕ್ಯವಾಗಿ ಪುನರುತ್ಥಾನ ಹೊಂದುತ್ತೇವೆ. ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಅವರು ಸತ್ತು ಹೋದರು, ನಾವು ಅದೇ ಗಳಿಗೆಯಲ್ಲಿ ಪಾಪಕ್ಕೆ ಸತ್ತಿದ್ದೇವೆ. 3 ದಿನದಲ್ಲಿ ಯೇಸು ಕ್ರಿಸ್ತರು ಪುನಃ ಎದ್ದು ಬಂದರು, ಹೊಸ ಜೀವನಕ್ಕೆ ಅವರು ಕಾಲಿಟ್ಟರು. ಅದೇ ಗಳಿಗೆಯಲ್ಲಿ ನಾವು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದೇವೆ. ಯೇಸು ಕ್ರಿಸ್ತರಲ್ಲಿ ನಾವು ಪುನರುತ್ಥಾನ ಹೊಂದಿದ್ದೇವೆ.
ಇಷ್ಟರವರೆಗೆ ನಾವು ಲೌಕಿಕ ಜೀವನಕ್ಕೆ, ಆಸೆಗೆ, ವಸ್ತುಗಳಿಗೆ ಒಳಪಟ್ಟವರು ನಾವು, ಮೋಹ ಬಾಧೆಗಳಿಗೆ ಒಳಪಟ್ಟವರು ನಾವು. ಈಗ ಆತ್ಮದ ಪ್ರೇರಣೆಯಂತೆ ನಡೆಯುತ್ತೇವೆ. ದೇವರ ಪ್ರೀತಿಗೋಸ್ಕರ ಬದುಕುತ್ತೇವೆ. ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಬೆಳೆಯುತ್ತೇವೆ. ಇದೇ ಬದಲಾವಣೆ. ಅದಕ್ಕೆ ಅದೇ ಸಂತ ಪೌಲರು ಹೇಳ್ತಾರೆ, ಇದು ನಮ್ಮ ಹೊಸ ಜೀವನ, ಇದು ನಮ್ಮ ಪುನರುತ್ಥಾನ. ಮುಂದೆ ಹೇಳ್ತಾರೆ ಅವರು, ನಿಮಗೆ ತಿಳಿದಿರುವಂತೆ ಪಾಪಾಧೀನವಾದ ನಮ್ಮ ಸ್ವಭಾವವು ನಾಶವಾಗುವಂತೆಯೂ ಇನ್ನು ಮುಂದೆ ನಾವು ಪಾಪಕ್ಕೆ ದಾಸರಾಗದಂತೆಯೂ ಯೇಸುಕ್ರಿಸ್ತರೊಡನೆ ನಿಮ್ಮ ಹಳೆಯ ಸ್ವಭಾವವನ್ನು ಶಿಲುಬೆಗೆ ಜಡಿಯಲಾಗದೆ. ಮನುಷ್ಯ ಸ್ವಭಾವ ತಪ್ಪು ಮಾಡಿದವರು ನಾವು ಪುನಃ ಅದೇ ತಪ್ಪು ಮಾಡ್ತೇವೆ. ಒಳ್ಳೆಯದನ್ನು ನಾವು ಮನಸ್ಸು ಬದಲಾಯಿಸ್ತೇವೆ, ಆದರೆ ಪುನಃ ಒಂದು ಸಂದರ್ಭ ಬಂದಾಗ ಅದೇ ತಪ್ಪನ್ನು ಪುನಃ ಮಾಡುತ್ತೇವೆ. ಬಿಟ್ಟು ಬಂದ ಜಾಗಕ್ಕೆ ಪುನಃ ಹೋಗ್ತೇವೆ. ಬಿಟ್ಟು ಬಿಟ್ಟ ಆಸೆಯನ್ನು ಪುನಃ ನಮ್ಮ ಹೃದಯದಲ್ಲಿ ಅದು ಹುಟ್ಟಿಸ್ಕೊಳ್ತೇವೆ. ಈ ರೀತಿಯಲ್ಲಿ ನಾವು ಪಾಪಕ್ಕೆ ಪುನಃ ಒಳಗಾಗುತ್ತೇವೆ. ಸಹೋದರ ಸಹೋದರರೇ, ಸಂತ ಪೌಲರು ಹೇಳುತ್ತಾರೆ, ಪಾಪಾಧೀನರಾದ ನೀವು ನಮ್ಮ ಸ್ವಭಾವ ಅದು ನಾಶವಾಗಿದೆ. ಈಗ ನಾವು ಯೇಸು ಕ್ರಿಸ್ತರೊಡನೆ ಹೊಸ ಜೀವನಕ್ಕೆ ಕಾಲಿಟ್ಟವರು ನಾವು. ಆದ್ದರಿಂದ ಹಳೆಯ ಸ್ವಭಾವವನ್ನು ಬಿಟ್ಟು ಬಿಡಿ. ಕ್ರಿಸ್ತ ಯೇಸುವಿನಿಗೆ ನಾವು ಮರಣ ಹೊಂದಿದರೆ ಅವರೊಡನೆ ನಾವು ಜೀವಿಸ್ತೇವೆ. ಅದೇ ನಮ್ಮ ವಿಶ್ವಾಸ. ಆದ್ದರಿಂದ ನಮ್ಮ ಈಗ ಜೀವನ, ಹೊಸ ಜೀವನ ಯೇಸುವಿನಲ್ಲಿ ನಾವು ಜೀವಿಸುವುದು, ಯೇಸುವಿನಲ್ಲಿ ನಾವು ಜೀವಿಸುವುದು, ಸೈತಾನನ ಜೀವನ ಅಲ್ಲ, ಪಾಪ ಜೀವನವಲ್ಲ. ಯೇಸು ಕ್ರಿಸ್ತರಲ್ಲಿ ಹೊಸ ಜೀವನ. ಆ ಹೊಸ ಜೀವನದಲ್ಲಿ ಒಬ್ಬರನ್ನೊಬ್ಬರು ನಾವು ಪ್ರೀತಿಯಿಂದ ನಡೆದುಕೊಳ್ಳುವುದು, ದೇವರನ್ನು ಆರಾಧಿಸುವುದು, ದೇವರ ಪ್ರೀತಿಯಲ್ಲಿ ಬದುಕುವುದು, ಎಲ್ಲ ನಮ್ಮ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡುವುದು, ನಮ್ಮ ಮನಸ್ಸಿನ ಚಿಂತನೆಯನ್ನು ಬದಲಾಯಿಸಿಕೊಳ್ಳುವುದು, ದೇವರ ವಾಕ್ಯದ ಪ್ರೇರಣೆಯಂತೆ ನಡೆದುಕೊಳ್ಳುವುದು, ಹೊಸ ಒಂದು ರೀತಿಯ ನಮ್ಮ ಜೀವನ ನಡೆಸುವುದು ಬಹಳ ಮುಖ್ಯ. ನಮ್ಮ ವ್ಯಕ್ತಿತ್ವ ಯೇಸು ಕ್ರಿಸ್ತರನ್ನು ಪ್ರತಿಫಲಿಸುವ ವ್ಯಕ್ತಿತ್ವ ಆಗಬೇಕು. ಇದು ದೇವರು ನಮಗೆ ಕೊಡುವಂಥ ಕರೆ. ಆದ್ದರಿಂದ ಸಹೋದರ ಸಹೋದರರೇ, ಈ ವಾಕ್ಯವನ್ನು ಧ್ಯಾನಿಸುವಾಗ ದೇವರಲ್ಲಿ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ನಾವು ನಿಮ್ಮಲ್ಲಿ ಹೊಸ ಜೀವನ ಪಡೆದಿದ್ದೇವೆ. ನಮ್ಮ ದೀಕ್ಷಾ ಸ್ನಾನದ ಮೂಲಕ ಪವಿತ್ರಾತ್ಮರ ಶಕ್ತಿಯನ್ನು ನಿಮಗೆ ಕೊಟ್ಟಿರ್ತೀರಿ. ನಮ್ಮ ಕೆಟ್ಟ ಜೀವನವನ್ನು ಬಿಟ್ಟು ಹೊಸ ಜೀವನಕ್ಕೆ ನಾವು ಕಾಲಿಟ್ಟಿದ್ದೇವೆ. ನಿಮ್ಮ ಮಕ್ಕಳಾಗಿ ಬೆಳೆಯಲು, ನಿಮ್ಮ ಮಕ್ಕಳಾಗಿ ಬಾಳಲು, ಹೊಸತನದಲ್ಲಿ ಜೀವಿಸಲು, ಎಲ್ಲರಿಗೊಂದು ಒಳ್ಳೆಯದನ್ನು ಮಾಡುವಂಥ ಒಂದು ಜೀವನ ನಾವು ಜೀವಿಸಲು, ನಿಮ್ಮ ವಾಕ್ಯದಂತೆ ನಡೆಯಲು ನಮಗೆ ಶಕ್ತಿ ನೀಡಿರಿ. ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.